ನುಗ್ಗೆ ಸೊಪ್ಪು ಸೂಪರ್ ಡ್ಯೂಪರ್ ಹೆಲ್ತಿ ಸೊಪ್ಪು. ಇವತ್ತಿನ ರೆಸಿಪಿ ಅದು ಚಟ್ನಿ ಪುಡಿ. 2 ಟೇಬಲ್ ಸ್ಪೂನ್ ತೊಗರಿಬೇಳೆ, ಉದ್ದಿನಬೇಳೆ ಹಾಕಿ ಡ್ರೈ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಂಡು, 1 ಚಮಚ ಎಣ್ಣೆಗೆ ಜೀರಿಗೆ, ಧನಿಯಾ, ಒಣಮೆಣಸಿನ್ಕಾಯಿ, ಮೆಣಸು ಮತ್ತು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಂಡು, ಅದೇ ಬಾಣಲಿಗೆ 2 ಕಪ್ಪಷ್ಟು ನುಗ್ಗೆ ಸೊಪ್ಪು ಹಾಕಿ ಅಟ್ಲೀಸ್ಟ್ 4 to 5 minutes ಚೆನ್ನಾಗಿ ಡ್ರೈ ಫ್ರೈ ಆಗಿ ಕೈಯಲ್ಲಿ ಪುಡಿ ಆಗಂಗೆ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣು ಹಾಕಿ ಇದನ್ನ ಪೌಡರ್ ಮಾಡಿ, ತದನಂತರ ನುಗ್ಗೆ ಸೊಪ್ಪು ಹಾಕಿ 1 ಟೀ ಸ್ಪೂನ್ ಬೆಲ್ಲ ಹಾಕಿ, ರುಚಿಗೆ ತಕ್ಕಂಗೆ ಉಪ್ಪು. ಅಷ್ಟೇ, ನಿಮ್ಮ ನುಗ್ಗೆ ಸೊಪ್ಪಿನ ಚಟ್ನಿ ಪೌಡರ್ ರೆಡಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಪೌಡರ್ನ ಹಾಕೊಂಡು ತಗೋಬೋದು, ಇಡ್ಲಿ ತಗೋಬೋದು. Super healthy, super tasty. Try ಮಾಡಿ.